ಭೌತಿಕ ಹಾಗೂ ಬೌದ್ಧಿಕ ವಿಕಾಸದ ಹಿನ್ನೆಲೆಯಲ್ಲಿ ನಮ್ಮನ್ನು ತಿದ್ದಿಕೊಳ್ಳುವಂತೆ ಸಾಹಿತ್ಯ ರಚಿಸಿ ಹಾಡಿದವರು ನಮ್ಮ ಜನಪದರು. ಹಾಡು ಹೇಗೆ ಹೇಳುತ್ತಿದ್ದಾರೆ ಎನ್ನುವುದು ಮುಖ್ಯವೇ ಹೊರತು ಅವರ ವೇಷಭೂಷಣ ಮುಖ್ಯವಲ್ಲವೆಂದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಟಿ ಎಂ ಭಾಸ್ಕರ್ ಅವರು ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಗೊಟಗೋಡಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಮಲ್ಲಿಗೆ ದಂಡೆ ಸಭಾಂಗಣದಲ್ಲಿ ಆಯೋಜಿಸಲಾದ ವಿಶ್ವ ಜಾನಪದ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಹಾಡು ಬರೆಯುವುದು ಮತ್ತು ಅದಕ್ಕೆ ತಕ್ಕಂತೆ ಸಂಕಲನ ತುಂಬುವುದು ಬಹಳ ಮಹತ್ವದ್ದು. ಹಾಡು ಬಂದರೆ ಹಾಡು, ಬರದಿದ್ದರೆ ಕುಂತು ಕೇಳು ಎನ್ನುವುದು ಜನಪದರು ಹೇಳಿದ್ದಾರೆ. ಈ ಮೂಲಕ ಅವರು ಸಮಾಜಕ್ಕೆ ಮೌಲಿಕ ಸಂದೇಶ ಸಾರಿದ್ದಾರೆ ಎಂದರು. ಇನ್ನು ದಿನಾಚರಣೆ ಅಂಗವಾಗಿ ವೇದಿಕೆ ಮೇಲೆ ಶಿವಮೂರ್ತಪ್ಪ ಹಂಚಿನಮನಿ ಹಾಗೂ ತಂಡದವರು ಚೌಡಕಿ ಪದ ಹೇಳಿದರು. ವಿಜಯಲಕ್ಷ್ಮಿ ಗೊಟಗೋಡಿ ಸೋಬಾನೆ ಪದ ಹಾಡಿದರು. ನವಾಬ್ ಸಾಬ್ ಬೆಳಗಲಿ ಅವರಿಂದ ಕರಡಿ ಮಜಲು, ಜನಪದ ಕಲೆ ವಿಭಾಗದ ಮಂಜುನಾಥ್ ಮಠಪತಿ ಹಾಗೂ ತಂಡದವರಿಂದ ವೀರಗಾಸೆ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಶರೀಫ್ ಮಾಕಪ್ಪನವರ್ ಹಾಗೂ ತಂಡದವರಿಂದ ಜನಪದ ಗೀತಗಾಯನ ಸೇರಿದಂತೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ನೋಡಿ ಹಾಡೇವ ಹೀಗೆ ಬಂದ ಕಷ್ಟ ದೂರವಾಗಿ ಹೋಗಲಪ್ಪ ಮಾಯವಾಗಿ, ಬಂದ ಕಷ್ಟ ದೂರವಾಗಿ ಹೋಗಲಪ್ಪ ಮಾಯವಾಗಿ, ಇಡ ನಗ ಸುಖ.
ಈ ಸಂದರ್ಭದಲ್ಲಿ ಕುಲಸಚಿವರಾದ ಪ್ರೊಫೆಸರ್ ಸಿ ಟಿ ಗುರುಪ್ರಸಾದ್, ಮೌಲ್ಯಮಾಪನ ಕುಲಸಚಿವರಾದ ಪ್ರೊಫೆಸರ್ ಎನ್ ಎಂ ಸಾಲಿ, ಸಹಾಯಕ ಸಹಾಯಕ ಕುಲಸಚಿವರಾದ ಶಹಜಹಾನ್ ಮುದಕವಿ, ಜನಪದ ಕಲಾವಿದರಾದ ಹನುಮಂತಪ್ಪ ತಿಮ್ಮಾಪುರ್, ಹನುಮಂತಪ್ಪ ಧಾರವಾಡ, ಫಕೀರೇಶ್ ಮಾಸ್ತರ್ ಸೇರಿದಂತೆ ವಿಶ್ವವಿದ್ಯಾಲಯದ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಸ್ಥಳೀಯ ಕಲಾವಿದರು, ಕೊಣ್ಣೂರು ಹಿರಿಯರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.